ದಿನಾಂಕ 24/10/25ರಂದು ಫಿರ್ಯಾದದಾರರಾದ ಶೇಖರ್, ತಂದೆ ಸರಾಯ್ ಪೆದ್ದಯ್ಯ, 40 ವರ್ಷ, ಇವರು ಒಂದು ಅವರ ತಮ್ಮ ರವಿ ಅವರು ಕೆಲಸಕ್ಕೆ ಹೋಗಿ ಮತ್ತೆ ಮನೆಗೆ ಹಿಂತಿರುಗಿಲ್ಲ. ಮತ್ತು ಬೆಳಗ್ಗೆ ಅವರು 6 ಗಂಟೆಗೆ ನೋಡಿದಾಗ, ಅಂದರೆ ದಿನಾಂಕ 24/10/25ರಂದು ಬೆಳಗಿನ ಜಾವ 6 ಗಂಟೆಗೆ ನೋಡಿದಾಗ ಅವರು ಯಾರೋ ಹೊಡೆದು ಅವ್ರನ್ನ ಕೊಲೆ ಮಾಡಿರ್ತಾರೆ ಅನ್ನೋದಾಗಿ ತಿಳಿಸಿ ಒಂದು ದೂರನ್ನು ನೀಡಿದ್ದು. ಈ ಪ್ರಕರಣವನ್ನು ಗುನ್ನೆ ನಂಬರ್ 182/25 ಕಲಂ 189 sub clause 2, 189 sub clause 4, 191 sub clause 2, 191 sub clause 3, 126 sub clause 2, 103 sub clause 1, 190 BNS ಅಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಒಂದು ತನಿಖಾ ತಂಡವನ್ನು ರಚಿಸಿತ್ತು. ಅಡಿಷನಲ್ SP Naveen Kumar ರವರ ಮಾರ್ಗದರ್ಶನದಲ್ಲಿ DSP Maltesh ಹಾಗೂ CPI PDಹಳ್ಳಿ Rudrappa ಹಾಗೂ PI rural Satish, sub ಇನ್ಸ್ಪೆಕ್ಟರ್ಗಳಾದ ಕಾಳಿಂಗ ಮತ್ತು ತಿಮ್ಮಾರೆಡ್ಡಿ ಮತ್ತು ಸಿಬ್ಬಂದಿಗಳಂತೂ ಒಳಗೊಂಡಂತೆ ತಂಡವನ್ನು ರಚಿಸಲಾಗಿತ್ತು. ಈ ಪ್ರಕರಣ ತದನಂತರ ತಿಳಿದು ಬರುತ್ತೆ. ಇದಕ್ಕೂ ಮುಂಚೆ 128/24 ಕ್ರೈಮ್ ನಂಬರಲ್ಲಿ ಲಿಂಗಣ್ಣ ಅನ್ನೋರು ಒಬ್ಬರ ಅಕ್ಯೂಸ್ಡ್ನ ಅರೆಸ್ಟ್ ಮಾಡಿರ್ತದೆ. ಇದು ಒಂದು ರೇಪ್ ಕೇಸ್ ಆಗಿರುತ್ತೆ. ಇದರಲ್ಲಿ ಅಕ್ಯೂಸ್ಡ್ ಲಿಂಗಣ್ಣ ಅವರು ಈ ಪ್ರಕರಣದಲ್ಲಿ, ಅಂದರೆ ರವಿ ಅವರ ಮರ್ಡರ್ ಪ್ರಕರಣದಲ್ಲಿ A1 ರೆಕ್ಕಿ ಹೊನ್ನೂರ ಸ್ವಾಮಿ ಅವರ ಬ್ರದರ್ ಆಗಿರ್ತಾರೆ. ಯಾಕೆ ದ್ವೇಷ ಇರುತ್ತಂದರೆ, ಅವ್ರಿಗೆ ಅವಾಗ ರೇಪ್ ಕೇಸಲ್ಲಿ ಕಾಂಪ್ರಮೈಸ್ ಆಗಲಿಕ್ಕೆ ಅವರು ಟ್ರೈ ಮಾಡಿರ್ತಾರೆ. ಅವಾಗ ರವಿ ಅವರು ಖುದ್ದಾಗಿ ಇವರೇನೆ ಅವ್ರಿಗೆ ಮಾತಾಡಿ ಕಾಂಪ್ರಮೈಸ್ ಆಗೋಕ್ಕೆ ಬಿಡದೆ FIR ದಾಖಲು ಮಾಡಿಸಿರ್ತಾರೆ ಅನ್ನೋದು ಒಂದು ದ್ವೇಷ ಇರುತ್ತೆ. ಇದನ್ನು ಹೊರತುಪಡಿಸಿ ಪದೇ ಪದೇ ಅವರು ಏನಾದರೂ ಮಾಡಬೇಕಾದ್ರೆ ಇವರು ಆಪೋನೆಂಟ್ ಜೊತೆ ಸಪೋರ್ಟ್ ಮಾಡೋವಂಥದ್ದು ಒಂದು ಪ್ರವೃತ್ತಿ ಇತ್ತು ಅಂತ ರವಿ ಅವರಿಗೆ ಇವ್ರಿಗೆ ದ್ವೇಷ ಸ್ಟಾರ್ಟ್ ಆಗಿರುತ್ತೆ. ಇವರು ದಿನಾಂಕ 22ರಂದೇ ಒಂದು ಪ್ಲ್ಯಾನ್ ಮಾಡ್ತಾರೆ ಮರ್ಡ್ರ್ ಮಾಡ್ಬೇಕಂತ ಹೇಳ್ಬಿಟ್ಟು, ಬಟ್ ಅವತ್ತು ಸಕ್ಸಸ್ ಆಗಲ್ಲ. ತದನಂತರ ಆ ದಿವಸ ಇನ್ಸಿಡೆಂಟ್ ಆಗಿರುತ್ತೆ. ಆ ದಿವಸ ಶೇಖರ್ ಮತ್ತು ಸುರೇಂದ್ರ ಅನ್ನೋರು ಬೈಕಲ್ಲಿ ಹೋಗಿರ್ತಾರೆ. ಸುರೇಂದ್ರ ಅವರು ಡ್ರೈವ್ ಮಾಡ್ತಿರ್ತಾರೆ, ಶೇಖರು ಅವ್ರಿಗೆ ಹೊಡಿತಾರೆ. ಮತ್ತು ಹೊನ್ನೂರು ಸ್ವಾಮಿ ಮತ್ತು ಪ್ರಸಾದ್ ರವರು ಒಂದು ಅಂಡರ್ ಪಾಸ್ ಇರುತ್ತೆ, ಅಲ್ಲಿ ನಿಂತು ವಾಚ್ ಮಾಡ್ತಿರ್ತಾರೆ. ಇನ್ನು ಉಳಿದ ಅಕ್ಯೂಸ್ಡ್ ದೊಡ್ಡ ಹೊನ್ನೂರು ಸ್ವಾಮಿ ಅಥವಾ ರೇಖಿ ಹೊನ್ನೂರು ಸ್ವಾಮಿ ಮತ್ತು ದುಬ್ಬು ಹೊನ್ನೂರು ಸ್ವಾಮಿ, ದೊಡ್ಡ ಎರಪ್ಪ, ಆಟೋ ಎರಿಸ್ವಾಮಿ, ಪ್ರಕಾಶ್ ಮತ್ತು ಉಳಿದವರೆಲ್ಲ ಇದು ಕಾನ್ಸ್ಪಿರಸಿಯಲ್ಲಿ ಪಾಲ್ಗೊಂಡಿರ್ತಾರೆ. ಅಂದರೆ ಪ್ಲ್ಯಾನ್ ಮಾಡಬೇಕಾದ್ರೆ ಅವರೆಲ್ಲರೂ ಪಾಲ್ಗೊಂಡಿರ್ತಾರೆ ಅಂಥೇಳಿ ಇವ್ರನ್ನೆಲ್ಲರನ್ನೂ ಬಂಧಿಸಿ ಕಾನೂನು ರೀತಿ ಕ್ರಮವನ್ನು ಜರುಗಿಸಿ ಇವಾಗ ನ್ಯಾಯಾಂಗ ಬಂಧನದಲ್ಲಿ ಇರ್ತಾರೆ.
ಮೇಡಮ್, ಅದು ರಸ್ತೆ ಅಪಘಾತದ ರೀತಿ ಇರುತ್ತೆ, ಹೇಗೆ ಟ್ರೇಸ್ ಔಟ್ ಆಯಿತು?
ಮೊದಲನೇದಾಗಿ ಅವರು ರಸ್ತೆ ಅಪಘಾತದ ಥರ ಮಾಡಿರ್ತಾರೆ. ಯಾಕಂದರೆ ರಸ್ತೆ ಅಪಘಾತದಲ್ಲಿ ಸೆಲ್ಫ್ ಸ್ಕಿಡ್ ಆದಾಗ ಹೆಂಗೆ ಟೈರ್ ಮಾರ್ಕ್ಸ್ ಬರುತ್ತೆ, ಯಾವ ಥರ ರಸ್ತೆಯಲ್ಲಿ ಸೇಮ್ ಅದೇ ಥರನೇ ಒಂದು ಸೀನ್ ಆಫ್ ಕ್ರೈಮಲ್ಲಿ ಇರುತ್ತೆ. ತದನಂತರ ನಮಗೆ ಪೋಸ್ಟ್ ಮಾರ್ಟಮಲ್ಲಿ ಗೊತ್ತಾಗುತ್ತೆ ಅದು ಯಾವುದೋ ಒಂದು ಶಾರ್ಪ್ ಆಬ್ಜೆಕ್ಟು ಮತ್ತು ಯಾವುದೋ ಒಂದು ಹ್ಯಾಮರ್ ಟೈಪ್ ಅದು ಏನಾದ್ರು ಉಪಯೋಗಿಸಿರ್ಬೋದು ಅಂತೇಳಿ. ಅವರು ಉಪಯೋಗಿಸಿರುವಂಥ ಬೈಕ್ ಮತ್ತು ಕುಡುಗೋಲು ಮತ್ತು ಸುತ್ತಿಗೆ ಸಹ ಸೀಸ್ ಮಾಡಿರ್ತಾರೆ.
ಮೇಡಮ್, ರೇಪ್ ಕೇಸ್ ಅಂದ್ರೆ ಲಿಂಗರಾಜ್ ಅವ್ರು ಮಾಡಿರ್ತಾರೆ.
ರೆಕ್ಕಿ ಹೊನ್ನೂರು ಸ್ವಾಮಿಯವರ ಬ್ರದರ್ ಲಿಂಗಣ್ಣ,
ಲಿಂಗಣ್ಣ.
ಸಣ್ಣ ಲಿಂಗಣ್ಣ ಅಂದ್ಬಿಟ್ಟು ಅವರ ಬ್ರದರ್ ಇರ್ತಾರೆ, ಅವರು ಇನ್ವಾಲ್ವ್ ಇರ್ತಾರೆ ರೇಪ್ ಕೇಸಲ್ಲಿ. ಇದನ್ನು ಕಾಂಪ್ರಮೈಸ್ ಮಾಡ್ಬೇಕಂತೇಳಿ ಅವರು ಒಪ್ಕೊಂಡಿರ್ತಾರೆ, ಅಪೋನೆಂಟು ಒಪ್ಕೊಂಡಿರ್ತಾರೆ ಅವರವರಲ್ಲೇ ಕಾಂಪ್ರಮೈಸ್ ಆಗಬೇಕಂತ. ಆದರೆ ರವಿಯವರು ಅದಕ್ಕೆ ಅವಕಾಶ ಕೊಡದೆ ಅವ್ರಿಗೆ ಉತ್ತೇಜನ ನೀಡಿ ಅವ್ರಿಗೆ FIR ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟಿರ್ತಾರೆ ಅಂತೇಳಿ ಇವ್ರಿಗೆ ವೈಷಮ್ಯ ಇರ್ತದೆ.
ಮತ್ತು ಆ ಗ್ರಾಮ.
ಟೋಟಲಿ 10 ಜನ ಅರೆಸ್ಟ್ ಆಗಿದ್ದಾರೆ.
ಮೇಡಮ್, ಮೃತ ಫಸ್ಟಿಗೆ ಕೇಸ್ ಆದಾಗ ಅವ್ನ ಲೊಕೇಶನ್ ಯಾವ ರೀತಿ ಟ್ರೇಸ್ ಔಟ್ ಆಯಿತು, ಹೇಗೆ ಕಾರ್ಯಾಚರಣೆ ಮಾಡಿದ್ರು?
ಅಲ್ಲ, ಆ್ಯಕ್ಚುಲಿ ಅವರು ಮಿಸ್ಸಿಂಗ್ ಅಂತ ಹೇಳ್ತಾರೆ. ಅವರು 23ನೇ ತಾರೀಕು ಕೆಲಸ ಮುಗಿಸ್ಕೊಂಡು ಸುಮಾರು 8:30 ಸಮಯದಲ್ಲಿ ಅವರು ವಾಪಸ್ ಹಿಂತಿರುಗಬೇಕಾಗಿರುತ್ತೆ, 8:30 9 ಗಂಟೆಯಲ್ಲಿ. ಆದರೆ ಅವರು ಹಿಂತಿರುಗಲ್ಲ. ಆವಾಗ ಅವರು ಲೋಕಲ್ ಹುಡುಕಿರ್ತಾರೆ, ಹುಡುಕ್ಬಿಟ್ಟು ಹೇಳಿರ್ತಾರೆ ಹಿಂಗೆ ಸಿಗ್ತಾ ಇಲ್ಲ ಅಂತ. ಫಸ್ಟು ಅದೇ ಲೊಕ್ಯಾಲಿಟಿಲೇ ಬರುತ್ತೆ ಅದು ಟವರ್ ಲೊಕೇಶನ್, because ಅದು ನೈಟ್ ಇರೋದ್ರಿಂದ ಸ್ವಲ್ಪ ಜಾಸ್ತಿ ವ್ಯಾಪ್ತಿ ಬರುತ್ತೆ. ಎಲ್ಲ ಹುಡ್ಕಾಡಿರ್ತಾರೆ, ಸಿಕ್ಕಲ್ಲ. 24ನೇ ತಾರೀಕು ಬೆಳಗಿನ ಜಾವ 6 ಗಂಟೆಯಲ್ಲಿ ಅದು ಶವ ಪತ್ತೆ ಆಗುತ್ತೆ.
ಮೃತ ಏನು ಕೆಲಸ ಮಾಡ್ಕೊಂಡಿತ್ತು ನಿಮ್ಮ ಅವರು ಅಪೋಸಿಟ್
ಅವರು ಒಂದು ಫರ್ಟಿಲೈಸರ್ಸ್ ಶಾಪಲ್ಲಿ ಕೆಲಸ ಮಾಡ್ತಾಯಿದ್ರು ಅಂತ ತಿಳಿದು ಬಂದಿರುತ್ತೆ.
ಅಲ್ಲೆಲ್ಲ ಮರ್ಡರ್ ಮಾಡಿದ್ರು ಆರೋಪಿಗಳು, ಅವರು ಏನು ಕೆಲಸ ಮಾಡ್ತಾರೆ?
ಮರ್ಡರ್ ಮಾಡಿರೋ ಆರೋಪಿಗಳು
ಎಲ್ಲ ವ್ಯವಸಾಯ.
ವ್ಯವಸಾಯ ವ್ಯವಸಾಯ.
ಮೇಡಮ್, ಏನಾದರೂ ಪೊಲಿಟಿಕಲ್ ಲಿಂಕ್ ಐತಾ ಮೇಡಮ್ ಇದಕ್ಕೆ?
ಇಲ್ಲ, ಆ ಥರ ಪೊಲಿಟಿಕಲ್ ಲಿಂಕ್ ಏನಿಲ್ಲ. ಅವ್ರದ್ದು ವೈಷಮ್ಯ ಅಷ್ಟೇ. ಹಳ್ಳಿಯಲ್ಲಿ ಏನು ಮಾಡಿದ್ರು ರೆಕ್ಕಿಹೊನ್ನೂರು ಸ್ವಾಮಿಯವರು ಅವ್ರ ಕಡೆಯವರು ಏನು ಮಾಡಿದ್ರು ಅದಕ್ಕೆ ಆಪೋಸಿಟಾಗಿ ಇವರು ಮಾಡ್ತಾಯಿದ್ರು. ಇನ್ ಕೇಸ್ ಬೇರೆ ಯಾರಾದರೂ ಇದಾಗಿದ್ದರೆ ಬೇರೆ ಯಾರಾದರೂ ಡಿಸ್ಪ್ಯೂಟ್ ಇದ್ದರೆ ಅವರು ಆಪೋನೆಂಟ್ಗೆ ಸಪೋರ್ಟ್ ಮಾಡ್ತಾಯಿದ್ರು ರವಿ ಅಂತ ಹೇಳ್ಬಿಟ್ಟು ಇವ್ರ ಮೇಲೆ ವೈಷಮ್ಯ ಇರುತ್ತೆ ಅಷ್ಟೆ.
ಇನ್ನು ನೆಕ್ಸ್ಟ್ ಎಲೆಕ್ಷನ್ ಎಲ್ಲಾರು ಇವರು ಮಾಡಬೇಕಂತ ಪ್ಲಾನ್ ಇದ್ದದ, ಅಡ್ಡ ಹಾಕ್ತಾರೋ ನಮಗೆ ಅಂತ
ಕಂಟೆಸ್ಟ್ ಮಾಡಬೇಕು ಅಂತ.
ಇಲ್ಲ ಇಲ್ಲ, ಆ ಥರದ್ದು
ಉದ್ದೇಶಗಳು.
ಗ್ರಾಮ ಪಂಚಾಯತಿ ಎಲ್ಲ
ಯಾವುದೂ ಇಲ್ಲ, ಆ ಥರದ್ದು ಯಾವುದೂ ಇಲ್ಲ. ಏನಂದರೆ ಮೇಯ್ನ್ ಅದು ಕ್ರೈಮ್ ನಂಬರ್ 128/24 FIR ಮಾಡಿಸ್ಲಿಕ್ಕೆ ಇವರು ಇದು ಮಾಡಿದ್ದಾರೆ, ಉತ್ತೇಜನ ನೀಡಿದ್ದಾರೆ, ಇಲ್ಲಾಂದರೆ ಅದು ಕಾಂಪ್ರಮೈಸ್ ಆಗ್ತಿತ್ತು, ಅದಕ್ಕಾಗಿ ಅವ್ರ ತಮ್ಮ ಜೈಲಲ್ಲಿದ್ದಾರೆ ಅನ್ನೋದು ಅವ್ರಿಗೆ ವೈಷಮ್ಯ ಬೆಳೆದಿರುತ್ತೆ ಅಷ್ಟೆ.
ಮೃತನ ಬಾಡಿ ಯಾವ್ಯಾವುದಲ್ಲಿ ಮಾರ್ಕ್ ಆಗಿದೆ, ಅಂದ್ರೆ ಯಾವ ರೀತಿ ಹೊಡೆದಿದ್ದಾರೆ, ಎಲ್ಲೆಲ್ಲಿ?
ಬರೇ ಹೆಡ್ ಇಂಜುರಿ ಮಾತ್ರ ಆಗಿದೆ, ಹೆಡ್ ಇಂಜುರಿ ಆಗಿದೆ.
Head injury.
ಮತ್ತು ಅವರು ಸೀನ್ ಸ್ಪಾಟಲ್ಲಿ ಹಂಗೆ ಕ್ರಿಯೇಟ್ ಮಾಡಿದ್ದಾರೆ, ಅಂದರೆ ಆಕ್ಸಿಡೆಂಟಿಂದ ಡೆತ್ ಆಗಿರ್ಬೋದು, ಸೆಲ್ಫ್ ಸ್ಕಿಡ್, because ಅವತ್ತು ಮಳೆ ಬರ್ತಾ ಇರುತ್ತೆ, 23 ರಾತ್ರಿ ತುಂಬ ಮಳೆ ಇರುತ್ತೆ, ಅದರಿಂದ ಸ್ಕಿಡ್ ಆಗಿರ್ಬೋದು ಅನ್ನೋ ಥರ ಒಂದು ಸೀನಲ್ಲಿ ಕ್ರಿಯೇಟ್ ಮಾಡಿರ್ತಾರೆ.
ಕ್ರೈಮಲ್ಲಿ 10 ಜನ ಆ ಸ್ಪಾಟಲ್ಲಿ ಇದ್ರು ಮೇಡಮ್ ಆರೋಪಿ.
ಇಲ್ಲ, 10 ಜನ ಇರಲಿಲ್ಲ, ನಾಲ್ಕು ಜನ, ಇಬ್ಬರು ವಾಚ್ ಮಾಡ್ತಾರೆ, ಒಬ್ಬ ಹೊಡಿತಾನೆ, ಇನ್ನೊಬ್ಬ ಬೈಕ್ ರೈಡ್ ಮಾಡ್ತಾನೆ, ಇನ್ನು ಮಿಕ್ಕಿದವರೆಲ್ಲ ಕಾನ್ಸ್ಪಿರಸಿ ಮಾಡಿರ್ತಾರೆ.
ಅದೇ ಹೊಡೆದ ಸ್ಥಳದಲ್ಲೇನೆ ಆ ಥರ ಕ್ರಿಯೇಟ್ ಮಾಡಿದ್ರ ಮೇಡಮ್ ಅಪಘಾತ ಅಂತ ಅನ್ಕೊಂಡ.
ಹಾಂ. ಹ್ಞೂ.